ಮುನಿರತ್ನಂ, ಮುನಿರತ್ನ, ಯಾಕೆಂದ್ರೆ ನಾವೇ ತಯಾರು ಮಾಡಿದ್ವಿ ನಿನ್ನ, don't worry, ನಿನ್ ಮಾತು ಕೇಳ್ತೀವಿ.
ಸರ್, ಒಂದ್ ನಿಮಿಷ.
ಒಂದ್ ನಿಮಿಷ. No, no, I not inter ಇಲ್ಲ, ಆಮೇಲೆ ನಾನು ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷರೇ, if you are not interested, I am ready to take it out, there is nothing.
ಎಲ್ಲ ಚರ್ಚೆ ಮಾಡಿ ರಿಪ್ಲೈ ಕೊಡುವಾಗ ನೀವು ಬಂದ್ರೆ ಹೇಗೆ?
ನಾಳೆ ಕ್ಲಾರಿಟಿ ಇರಬಾರ್ದು, ನಾಳೆ ಬೆಳಗ್ಗೆ ನಾವು ಇಲ್ಲದೆ ಹೋದಾಗ ಇದನ್ನ ಮಿಸ್ಯೂಸ್ ಮಾಡಬಾರ್ದು ಅಂತೇಳಿ. ಯಾವುದೇ ಸರ್ಕಾರ ಅಧಿಕಾರ, ಯಾಕೆಂದ್ರೆ ಕಾರ್ಪೊರೇಷನ್ ಒಂದು ಅಧಿಕಾರದಲ್ಲಿ ಇರ್ತದೆ, ಸರ್ಕಾರ ಒಂದು ಅಧಿಕಾರದಲ್ಲಿ ಇರ್ತದೆ. ಅದಕ್ಕೆ ಸರ್ಕಾರದವರು ಆ ಕಾರ್ಪೊರೇಷನ್ ಮೇಲೆ ಹಿಡ್ತಾ ಇಟ್ಕೊಳ್ಬಾರ್ದು ಅನ್ನೋದು ನಮ್ಮ ಉದ್ದೇಶ. See, this is a system. ತಮಗೆ ಗೊತ್ತಿರಲಿ, ನೀವು ಒಬ್ಬ ಕಾರ್ಪೊರೇಟರ್ ಆಗಿ ಬಂದಿರೋರು, ಮಿಸ್ಟರ್ ಸುರೇಶ್ ಕುಮಾರ್, ಕಾರ್ಪೊರೇಷನ್ ಆಗಿ ನೀವು ಬಂದಿದ್ದೀರಿ, ನೀವು ಬಹಳ ಜನ ಇಲ್ಲೆಲ್ಲ ಬಂದಿದ್ದೀರಿ ಕಾರ್ಪೊರೇಷನ್ ಆಗಿ. ರಾಮಲಿಂಗಾರೆಡ್ಡಿ ಅವರೆಲ್ಲ ಬಂದವ್ರೆ. Jawaharlal Nehru was a first president of Allahabad. Rajagopalachari, Sardar Patel, Netaji Subhash commissioner of Calcutta, Rajagopal ಇದ್ರು, ಕೆಂಗಲ್ ಹನುಮಂತಯ್ಯನವರು. ಹಿಂಗೆ there is a big history. Stalin ಅವರು ಈಗ ಚೀಫ್ ಮಿನಿಸ್ಟರ್ ಇದಾರಲ್ಲ, he was mayor of corporation, ನಮ್ಮ ಚೆನ್ನೈ ಕಾರ್ಪೊರೇಷನ್. ಸೊ ಬಹಳ ನಾಯಕರುಗಳು ಈ ದೇಶದಲ್ಲಿ ಬೆಳೆದಿದ್ದಾರೆ. ನಮ್ಮ ಬಿ.ಡಿ. ಜತ್ತಿಯವರು ಪಂಚಾಯತಿ ಚೇರ್ಮನ್ ಆಗಿದ್ರು, ವಿಲಾಸರಾವ್ ದೇಶಮುಖ್ ಪಂಚಾಯತಿ ಚೇರ್ಮನ್ ಆಗಿದ್ರು. ಈಗ anyone in the system can become anything. ನಾವು ಆ ಸಿಸ್ಟಮ್ ಬಂದಿದೆ. ಸೊ ಅದಕ್ಕೆ
ರಾಮಮೂರ್ತಿ ಏನಂತ ಏನೋ ರಾಮಮೂರ್ತಿ ಏನೋ ಹೇಳಲಿಕ್ಕಿದೆ, ಬರುವಾಗ ಯಾಕೆ ಲೇಟ್ ಆಯ್ತು ನೀವು?
ಸರ್, ಒಂದ್ ನಿಮಿಷ.
ಒಂದ್ ನಿಮಿಷ. No, no, I not inter ಇಲ್ಲ, ಆಮೇಲೆ ನಾನು ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷರೇ, ಟು ಗಿವ್ ಮೋರ್ ಕ್ಲಾರಿಟಿ ಬೇಕಾದ್ರೆ ಒಂದಿನ ಡಿಸ್ಕಷನ್ ತಗೊಳ್ಳಿ.
ಎಲ್ಲ ಚರ್ಚೆ ಮಾಡಿ ರಿಪ್ಲೈ ಕೊಡುವಾಗ ನೀವು ಬಂದ್ರೆ ಹೇಗೆ?
Because ಬೆಂಗಳೂರನ್ನ ಸರಿಯಾಗಿ ಶೇಪ್ ಮಾಡಬೇಕು. ನಮ್ಕಿನ್ನ ಅವ್ರಿಗೆ ಅನುಭವ ಜಾಸ್ತಿ ಇದೆ, ನಾನಿಲ್ಲ ಅಂತ ಹೇಳುದಿಲ್ಲ. I am ready to ಏನ್ ಬೇಕಾದ್ರೆ ಅವ್ರು ಹೇಳಿದ್ದ ಕೇಳಕ್ಕೂ ಇದ್ದೀನಿ, ತಪ್ಪಾದಿದ್ರೆ ತಿದ್ದುಪಡಿ ತರಕ್ಕೂ ರೆಡಿ ಇದ್ದೀನಿ ನಾನು. I don't want to hide anything. That is why house committee ಮಾಡಿದೆ. Don't worry, ನಿನಗೂ ಮಾತಾಡಕ್ಕೆ ಅವಕಾಶ ಕೊಡೋಣ. ಮಿಸ್ಟರ್ ಮುನಿರತ್ನಂ, ಮುನಿರತ್ನ, ಯಾಕೆಂದ್ರೆ ನಾವೇ ತಯಾರು ಮಾಡಿದ್ವಿ ನಿನ್ನ, don't worry, ನಿನ್ ಮಾತು ಕೇಳ್ತೀವಿ. ಮರ್ತೋಗ್ಬಿಟ್ಟಿದ್ದೀನಿ ಈಗ ನಾನು, ಯಾಕೆಂದ್ರೆ ಎಲ್ಲೆಲ್ಲೋ ಓಡಾಡ್ತಾ ಇದೆಯಲ್ಲ ನೀನು, ಬಹಳ ಇನ್ವೆಸ್ಟಿಗೇಷನ್ ಕೇಸಸ್ ಹೋಗ್ತಾ ಇದೆಯಲ್ಲ ನೀನು, ಅದಕ್ಕೆ ಪಾಪ ಇನ್ನ ನಿಂದು ಇನ್ವೆಸ್ಟಿಗೇಷನ್ ಇನ್ನ ನಾವು ಮಾಡ್ಬೇಕಾಗಿದ್ದಲ್ಲ, ಅದಕ್ಕೆ ಮರ್ತು ಬಿಟ್ಟಿದ್ದೀನಿ ನಾನು.
ಆಗ್ಲೂ ಸಭಾಧ್ಯಕ್ಷರೇ,
ಅಲ್ಲ, ಅವರು ಕೈ ಎತ್ತ ಅದಕ್ಕೆ.
ಬಿಲ್ ಬನ್ನಿ, ಬಿಲ್ ಬನ್ನಿ,
ನನ್ನ ಇನ್ವೆಸ್ಟಿಗೇಷನ್ ಅವ್ರ ಇನ್ವೆಸ್ಟಿಗೇಷನ್
ಸರ್, ಮಾನ್ಯ
ದಯವಿಟ್ಟು ಆಗುದು ಬೇಡ, ಬಿಲ್ಗೆ
ಒಟ್ಟಿಗೆ ಸಿಬಿಐ ಕೊಡಿ,
ಅಧ್ಯಕ್ಷರೇ,
ಬನ್ನಿ, ಬಿಲ್ ಚರ್ಚೆ, ಬಿಲ್ ಸರಿ ಉಂಟಂತ ಹೇಳಿ.
ಒಟ್ಟಿಗೆ ಸಿಬಿಐ ಕೊಟ್ಬಿಡಿ.
ಅಲ್ಲ,
ಆಯ್ತು, ಈಗ ಬಿಲ್ ಬಗ್ಗೆ ಮಾತಾಡಿ
ಅಥವಾ ಇನ್ನೂ ಯಾವ್ದನ ದೊಡ್ಡ ಸಂಸ್ಥೆ ಇದ್ರೆ ಅದಕ್ಕೆ ಕೊಡಿ,
ಮಾನ್ಯ ಅಧ್ಯಕ್ಷರೇ.
ನೋಡಿ. ಬಿಲ್ ಬಗ್ಗೆ ಬರುವುದೇ ಲೇಟ್, ಬಂದ ನಂತರ ಇದೆಲ್ಲ ಡೈವರ್ಟ್.
ಸಣ್ಣ ಪುಟ್ಟಕ್ಕೆ ಕೊಡಕ್ ಹೋಗ್ಬೇಡ್ರಿ.
ನಾವೆಂತ ಮಾಡುದು ಇಲ್ಲಿ?
ಅಲ್ಲ, ಇನ್ವೆಸ್ಟಿಗೇಷನ್ ಸಣ್ಣ ಪುಟ್ಟಕ್ಕೆ ಬೇಡ, ದೊಡ್ಡ ಮಟ್ಟದಲ್ಲಿ ಇರ್ಲಿ.
ನಿನ್ನ 10:30 ಗಂಟೆ ಯಾರು ಇಲ್ಲ, ಎಲ್ಲ ಹೋಗ್ತೀವಿ ನಾವು, ಮತ್ತೆ ಇಲ್ಲಿ ಕೂತ್ಕೊಂಡು ಸರಿ, ರಿಪ್ಲೈ ಮಾಡಿ ಸಚಿವ, ರಿಪ್ಲೈ ಮಾಡಿ.
ಯಾಕಂದ್ರೆ DK Shivakumar
so
ಸಭಾಧ್ಯಕ್ಷ, ನಾವು ಮಾತಾಡ್ತಾ ಇರೋದು ಬೇರೆ, ಅವ್ರು ಹೇಳ್ತಾ ಇರೋದು ಬೇರೆ.
ಮುನಿರತ್ನ ಇನ್ವೆಸ್ಟಿಗೇಷನ್ ದೊಡ್ಡ ಮಟ್ಟದಲ್ಲಿ ಇರ್ಬೇಕು,
ಸಭಾಧ್ಯಕ್ಷ,
ಆಯ್ತು, ಕೂತ್ಕೊಳ್ಳಿ ರಾಮಮೂರ್ತಿ ಅವರೇ.
ಸಣ್ಣ ಮಟ್ಟದಲ್ಲಿ ಬೇಡ.
ವೈಯಕ್ತಿಕವಾಗಿ ಇಟ್ಕೊಂಡು ಇಲ್ಲಿ ಯಾಕೆ ಮಾತಾಡೋದು?
ಒಂದ್ ಸಣ್ಣ ಕ್ಲಾರಿಫಿಕೇಶನ್
ಅಧ್ಯಕ್ಷರೇ, ಒಂದ್
ಮಾನ್ಯ ಉಪ
ಅವ್ರಿಗೆ.
ನಿಮಿಷ ಸತೀಶ್ ರೆಡ್ಡಿ ಅವರೇ,
ಮುಖ್ಯಮಂತ್ರಿಗಳು ಕ್ಲಾರಿಫಿಕೇಶನ್ ಕೊಡ್ತಾರೆ, ಸ್ವಲ್ಪ ಕುತ್ಕೊಳ್ಳಿ.
ಪರ್ಸನಲ್ ವಿಚಾರ ಬೇಡ.
ಒಂದ್ ನಿಮಿಷ ಸತೀಶ್ ರೆಡ್ಡಿ ಅವರೇ, ನೀವು ಏ ರಾಮಮೂರ್ತಿ ಕೂತ್ಕೊಳ್ಳಪ್ಪ ಒಂದ್ ನಿಮಿಷ ಪ್ಲೀಸ್, ಒಂದ್ ನಿಮಿಷ ಕೂತ್ಕೋ. ಆಯ್ತು, ಆಮೇಲೆ ಸ್ವಲ್ಪ ಇರು, ಒಂದ್ ನಿಮಿಷ ಕೂತ್ಕೊಳ್ಳಿ, ಇಲ್ಲ ಕೂತ್ಕೊಳ್ಳಿ ಒಂದ್ ನಿಮಿಷ ಪ್ಲೀಸ್.
ಅಲ್ಲ, ಏನು ಕ್ಲಾರಿಫಿಕೇಶನ್ ಕೇಳಿ ಬಿಡ್ಲಿ.
ಈಗ ಸತೀಶ್ ರೆಡ್ಡಿ ಅವರು ಇವ್ರು ಹೇಳಿದ್ರು, ಯಾರು Somashekar, that is a valid point. ಈಗ ಡಿಸ್ಟರ್ಬ್ ಮಾಡೋದು ಬೇಡ. ಈ ಎಲೆಕ್ಷನ್ಸ್ ಏನ್ ಪ್ರೊಸೀಜರ್ ಇದೆ, ಕೋರ್ಟ್ ಎಲ್ಲ ಡೈರೆಕ್ಷನ್ ಕೊಟ್ಟಿದೆ, ಗೈಡ್ಲೈನ್ಸ್ ಕೊಟ್ಬಿಟ್ಟಿದೆ ಕೋರ್ಟ್ ಯಾವತ್ತು ಯಾವತ್ತು ಏನೇನು ಮಾಡಬೇಕು ಅಂತ. ನಮ್ಗೆ ಈಗಾಗಲೇ ನಾವು ಕೂಡ 18ನೇ ತಾರೀಕು, 18 ಆಗೋಯ್ತಾ, 18/8/22 last date of objections, 25/8 finalisation of governor ಕಳ್ಸಕ್ಕೆ, 2/9 final notification ಆಗ್ತದೆ. ಅದಾದ್ಮೇಲೆ ಏನೇನು ಬೇಕೋ ಅದಕ್ಕೆಲ್ಲ ರಿಸರ್ವೇಷನ್ಸು ಮತ್ತೊಂದೆಲ್ಲ ಬಹುಶಃ ಎಲ್ಲಾನು ಕೇಳ್ತೀವಿ. ಅವ್ರಿಗೂ ಅಡ್ಜಸ್ಟ್ ಅವ್ರನ್ನ ಗೌರವಕ್ಕೆ ಏನು ಬೇಕೋ ನಾವು will do it. ಅದಕ್ಕೇನು ನಾನು we don't have any this one things. So ಅದಕ್ಕೆ ನಾವು ಗೌರ್ಮೆಂಟ್ ಆಫ್ ಕರ್ನಾಟಕ ಇನ್ ಬೇರೆ ಕೋಆರ್ಡಿನೇಷನ್ಸ್ ಏನಿದೆ ಅದಕ್ಕೊಂದು ಮಾಡ್ತೀವಿ. ಬೇರೆ ವಿಚಾರ ಮಾತ್ರ ಬೇಕಾದ್ರೆ ನೀವು ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋ, ನಾನು ಹೇಳ್ತೀನಿ ಕೇಳಿಲಿ. ಬೇಕಾದ್ರೆ ಇನ್ನ ಶುಕ್ರವಾರದ ಒಳಗಡೆ let us discuss one hour. We want more clarity to Bangalore. I agree with you. ಜನಕ್ಕೆ ಏನೋ ಒಂದು ಕನ್ಫ್ಯೂಷನ್ ಇರ್ಬೋದು.
ಪ್ಲೀಸ್
ಬಿಲ್ ಪಾಸ್ ಮಾಡೋದು ಬೇಡವಾ ಈಗ?
ಒಂದೇ ಒಂದು ಡೌಟ್ ಅಣ್ಣ. ಮಾನ್ಯ ಅಧ್ಯಕ್ಷರೇ, ಇದ್ರ ಬಗ್ಗೆ ಒಂದೆರಡು ಮಾತು ನಾನು ಕೇಳಬೇಕು ಅಂತ ಇದ್ದೀನಿ.
ಅದು ಬೇಗ ಬರಬೇಕಿತ್ತು, ಎಲ್ಲ ಮುಗಿದ ನಂತರ ಬಂದು ಈಗ ಮಾತು ಅಂತ ಹೇಳಿದ್ರೆ
ಇವಾಗ ಇವ್ರೇನು ಇಲ್ಲ, ಇವಾಗ 5 ನಗರ ಪಾಲಿಕೆಯನ್ನ ಏನು ವ್ಯಾಪ್ತಿಯಲ್ಲಿ ಮಾಡಿದ್ದಾರೆ, ಈ ಪಾಲಿಕೆಯ ವಿಭಜನೆ ಏನು ಮಾಡಿದ್ದಾರೆ, ಜನಸಂಖ್ಯೆಯ ಅಸಮತೋಲನ ಮಾಡಿದ್ದಾರೆ.
ಅದು ಮಾತಾಡಿದ್ರು.
ಬೆಂಗಳೂರು ಉದಾಹರಣೆ ಹೇಳ್ತೀನಿ, ಬೆಂಗಳೂರು ಉತ್ತರ ಜನಸಂಖ್ಯೆ 19,048,046 ಮಾಡಿದ್ದಾರೆ.
ಏ ಬಿಲ್ ಬಗ್ಗೆ ಮಾತಾಡಪ್ಪ.
ಈ ಬಿಲ್ ಬಗ್ಗೆ ಮಾತಾಡಿ.
ಬೆಂಗಳೂರು ಪೂರ್ವ ಅಲ್ಲ ಬರೀ 10 ಲಕ್ಷ, ಬರೀ 10 ಲಕ್ಷ.
ಓಕೆ
ಬೆಂಗಳೂರು ಕೇಂದ್ರ 13 ಲಕ್ಷ ಚಿಲ್ಲರೆ ಆಗಿದೆ.
ಓಕೆ
ಪಶ್ಚಿಮ 26 ಲಕ್ಷ,
ಓಕೆ,
ಬೆಂಗಳೂರು ದಕ್ಷಿಣ 17 ಲಕ್ಷ. ಇದರಿಂದ ಏನಾಗಿದೆ ಅಂತಂದ್ರೆ ಏನು ನಮಗೆ ಆದಾಯ ಬರ್ತಾ ಇದೆ, ಬೆಂಗಳೂರು ಉತ್ತರಕ್ಕೆ 600 ಕೋಟಿ ರೂಪಾಯಿ ಕಲೆಕ್ಷನ್, ಟ್ಯಾಕ್ಸ್ ಕಲೆಕ್ಷನ್ ಆಗುತ್ತೆ.
ಅದೆಲ್ಲ ಮಾತಾಡಿದ್ರು,
ಬೆಂಗಳೂರು ಪೂರ್ವಕ್ಕೆ 1,500 ಕೋಟಿ, ಕೇಂದ್ರಕ್ಕೆ 400.
ಅದೆಲ್ಲ ಮಾತಾಡ ರಾಮಮೂರ್ತಿ ಅವರೀಗ ನಿಮ್ಮ ಸಲಹೆ ಕೊಡಿ ಏನಂತೇಳಿ
ಈ ತರ ಆಗಿ ಒಂದ್ ನಿಮಿಷ, ಒಂದು ಶಾಸಕರು ಎರಡೆರಡು ಭಾಗ ಆಗಿದ್ದಾರೆ, ವಾರ್ಡ್ಗಳು ಎರಡೆರಡು ಭಾಗ ಆಗಿದೆ.
ಹೇಳಿದ್ರು.
ಈಗ ಒಂದು ರೋಡು ಇಡೀ ಕಾನ್ಸ್ಟಿಟ್ಯೂನ್ಸಿಲಿ ಅರ್ಧ ಅರ್ಧ ಪೀಸ್ ಮಾಡಿ, ಆ ಕಡೆಗೆ ಅರ್ಧ ಮಾಡಿ, ಈ ಕಡೆಗೆ ಅರ್ಧ ಮಾಡಿ ಡೆವಲಪ್ಮೆಂಟ್ ಯಾವ ಥರ ಆಗುತ್ತೆ ನೋಡಿ. ಬೆಂಗಳೂರು ಉತ್ತರಕ್ಕೆ 7 ಶಾಸಕರಿದ್ದಾರೆ, ಬೆಂಗಳೂರು ಉತ್ತರ 7 ಶಾಸಕರು, ಪೂರ್ವಕ್ಕೆ 2 ಶಾಸಕರು.